Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಜಗತ್ತಿನ ದೊಡ್ಡಣ್ಣ ಅಮೆರಿಕ ಇತ್ತೀಚಿನ ದಿನಗಳಲ್ಲಿ ತೋರಿಸ್ತಾ ಇರುವ ದಾದಾಗಿರಿ ಮತ್ತು ಅಲ್ಲಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕಿಡಿಗೇಡಿತನಗಳು ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಜಗತ್ತು ಈಗ ಮೂರನೇ ಮಹಾಯುದ್ಧದ ಭೀತಿಗೆ ಬೀಳುವಂತಾಗಿದೆ. ಟ್ರಂಪ್ ಅಧಿಕಾರಕ್ಕೆ ಬಂದ್ಮೇಲೆ ಅವರ ನೀತಿ ಆನೆ ನಡೆದಿದ್ದೇ ದಾರಿ ಎಂಬಂತಾಗಿದೆ. ಮೊದಲಿಗೆ ಜಾಗತಿಕ ದೇಶಗಳ ಮುಂದೆ ಟ್ಯಾಕ್ಸ್ ಟೆರರಿಸಂ ತೋರಿಸಿದ ಟ್ರಂಪ್ ಈಗ ಥೇಟ್ ಗ್ಯಾಂಗ್ಸ್ಟರ್ ರೀತಿ ನಡೆದುಕೊಳ್ತಾ ಇದ್ದಾರೆ. ವೆನಿಜುವೆಲಾದ ಅಧ್ಯಕ್ಷರನ್ನೇ ಕಿಡ್ನಾಪ್ ಮಾಡಿಸಿರುವ ಟ್ರಂಪ್ ಅದರ ಜೊತೆ ಇರಾನಿಗೂ ಬೆಂಕಿ ಹಚ್ತಾ ಇದ್ದಾರೆ. ಇರಾನ್ ಜೊತೆ ವ್ಯಾಪಾರ ಮಾಡೋರಿಗೆ ಸುಂಕ ಹೆಚ್ಚಿಸುವ ಬೆದರಿಕೆ ಹಾಕಿದ್ದಾರೆ. ಮತ್ತೊಂದೆಡೆ ಗ್ರೀನ್ಲ್ಯಾಂಡ್ ಮೇಲೆ ಕಣ್ಣಿಟ್ಟು ಅಲ್ಲೂ ದರ್ಪ ತೋರಿಸ್ತಾ ಇದ್ದಾರೆ. ಕೆನಡಾ ಕೂಡ ತನಗೆ ಬೇಕು ಅಂತಿದ್ದಾರೆ. ನ್ಯಾಟೋ ದೇಶಗಳ ಜೊತೆಗೂ ಗುದ್ದಾಟಕ್ಕೆ ನಿಂತಿದ್ದಾರೆ. ನಮ್ಮ ಭಾರತಕ್ಕೂ ಅಪಮಾನ ಮಾಡ್ತಾ ಇದ್ದಾರೆ. ಹೀಗೆ ಏಕಕಾಲಕ್ಕೆ ಹಲವು ದೇಶಗಳ ಮೇಲೆ ಸವಾರಿ ಮಾಡೋಕೆ ನಿಂತಿದ್ದಾರೆ. ಟ್ರಂಪ್ ಅವರ ಈ ನಡೆ ಮೂರನೇ ವಿಶ್ವ ಯುದ್ಧಕ್ಕೆ ಕಾರಣ ಆಗಬಹುದು ಎಂಬ ಆತಂಕ ಜಗತ್ತಿನಲ್ಲಿ ಮನೆ ಮಾಡಿದೆ. ಈಗ ಏನು ಜಗತ್ತಿನಲ್ಲಿ ಭೀತಿ ಆವರಿಸಿದೆಯೋ ಅದಕ್ಕೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರ ಕಿಡಿಗೇಡಿತನಗಳೇ ಕಾರಣ ಅಂದ್ರೆ ತಪ್ಪಾಗಲ್ಲ. ಡ್ರಗ್ಸ್ ಹೆಸರಲ್ಲಿ ಅವರು ವೆನಿಜುವೆಲಾದ ಮೇಲೆ ಸವಾರಿ ಮಾಡಿದ್ರು. ಅಲ್ಲಿನ ಅಧ್ಯಕ್ಷರನ್ನೇ ಎತ್ತಾಕೊಂಡು ಹೋಗಿದ್ದಾರೆ. ನಿಜಕ್ಕದು ಡ್ರಗ್ಸ್ ಟ್ರಾಫಿಕಿಂಗ್ ವಿರುದ್ಧ ನಡೆಸಿದ ಕಾರ್ಯಾಚರಣೆ ಅಲ್ಲ. ವೆನಿಜುವೆಲಾದಲ್ಲಿ ಆಡಳಿತ ಮಾರ್ಪಾಡು ಮಾಡುವುದೇ ಟ್ರಂಪ್ ಅವರ ಉದ್ದೇಶ ಆಗಿದೆ ಎನ್ನುವುದು ಸ್ಪಷ್ಟ. ಇದರ ಹಿಂದೆ ಅಲ್ಲಿನ ಸಂಪತ್ತನ್ನ ಕೊಳ್ಳೆ ಹೊಡೆಯುವ ದುರುದ್ದೇಶ ಇದೆ. ವೆನಿಜುವೆಲಾದಲ್ಲಿ ಅಪಾರ ತೈಲ ಇದೆ. ಸೌದಿಗಿಂತಲೂ ಹೆಚ್ಚು ಆಯಿಲ್ ಅಲ್ಲಿದೆ. ಜಾಗತಿಕ ತೈಲ ಸಂಗ್ರಹದಲ್ಲಿ ಹದಿನೆಂಟು ಪರ್ಸೆಂಟ್ ವೆನಿಜುವೆಲಾದಲ್ಲಿ ಇದೆ. ಹಾಗೆ ಹೆಚ್ಚಿನ ತೈಲ ನಿಕ್ಷೇಪಗಳು ಅಲ್ಲಿದೆ. ಅದರ ಜೊತೆಗೆ ಅಪಾರವಾದ ನ್ಯಾಚುರಲ್ ಗ್ಯಾಸ್ ಇದೆ. ಇಂದು ಜಗತ್ತಿಗೆ ಬೇಕಾಗಿರುವ ಕೋಲ್ಟನ್ ಇದೆ. ಅಪರೂಪದ ಸಂಪತ್ತುಗಳು ವೆನಿಜುವೆಲಾದಲ್ಲಿ ಇದೆ. ಅಮೆರಿಕ ಮತ್ತು ಟ್ರಂಪ್ ಕಣ್ಣು ಬಿದ್ದಿರೋದು ಅದರ ಮೇಲೆ. ಅದನ್ನ ಕೊಳ್ಳೆ ಹೊಡಿಬೇಕಾದ್ರೆ ಅದಕ್ಕೆ ಕಾವಲು ನಿಂತವರನ್ನ ಮೊದಲಿಗೆ ಮುಗಿಸ್ಬೇಕಲ್ಲ. ಅದಕ್ಕಾಗಿಯೇ ವೆನಿಜುವೆಲಾದ ಕಮ್ಯುನಿಸ್ಟ್ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನ ಅಪಹರಣ ಮಾಡಿದ್ರು. ಇನ್ನು ಇರಾನ್ನಲ್ಲೂ ಅಪಾರ ಸಂಪತ್ತಿದ್ದು ಅದನ್ನ ಕೂಡ ವಶ ಮಾಡಿಕೊಳ್ಳುವ ಇರಾದೆ ಟ್ರಂಪ್ಗೆ ಇದ್ದಂತಿದೆ. ಅದು ಸಾಧ್ಯ ಆಗ್ಬೇಕಾದ್ರೆ ಅಲ್ಲಿ ಖಮೇನಿ ಆಡಳಿತ ಕೊನೆಯಾಗಬೇಕು. ಅಲ್ಲೂ ಕೂಡ ಅಮೆರಿಕದ ಕೈಗೊಂಬೆ ಸರ್ಕಾರ ಇರಬೇಕು ಅನ್ನೋದು ಟ್ರಂಪ್ ಅವರ ಬಯಕೆ ಇದ್ದಂತಿದೆ. ಇರಾನ್ ದೇಶ ಖೊಮೇನಿ ಕೈಯಿಂದ ಜಾರಿದ್ರೆ ಅಲ್ಲಿನ ತೈಲ ಸಂಪತ್ತು, ನ್ಯಾಚುರಲ್ ಗ್ಯಾಸ್, ಕಬ್ಬಿಣ, ಕಾಪರ್, ಜಿಂಕ್, ಗೋಲ್ಡ್, ಯುರೇನಿಯಂ ಸಂಪತ್ತನ್ನ ಕೊಳ್ಳೆ ಹೊಡೆಯಲು ಅಮೆರಿಕಗೆ ಸಾಧ್ಯ ಆಗತ್ತೆ. ಅದೇ ಕಾರಣಕ್ಕೆ ಖೊಮೇನಿ ಆಡಳಿತ ವಿರುದ್ಧ ಅಲ್ಲಿ ದಂಗೆ ಎಬ್ಬಿಸಲಾಗಿದೆ. ಆ ಬೆಂಕಿಗೆ ಟ್ರಂಪ್ ಬೇಕಾದಷ್ಟು ಎಣ್ಣೆ ಸುರಿತಾ ಇದ್ದಾರೆ. ಟ್ರಂಪ್ ಈಗ ಒಂದು ಬಲಾಢ್ಯ ದೇಶದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಅವರು ಗ್ಯಾಂಗ್ಸ್ಟರ್ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ ಅನ್ಬಹುದು. ಅಮೆರಿಕ ವೆನಿಜುವೆಲಾದಲ್ಲಿ ಮಾಡಿರೋದನ್ನ ಗೂಂಡಾಗಿರಿ ಅಂತ ಹೇಳ್ಬೋದು. ಅಲ್ಲಿನ ಅಧ್ಯಕ್ಷರನ್ನ ಎತ್ತಾಕೊಂಡು ಹೋಗಿರೋ ಆ ಕಾರ್ಯಾಚರಣೆಯನ್ನ ನಾವು ಅಪಹರಣ ಅಂತಲೇ ಹೇಳ್ಬೇಕಾಗತ್ತೆ. ಒಂದು ದೇಶದ ಗಡಿಗಳನ್ನ ಮೀರಿ ಅಲ್ಲಿನ ಸಾರ್ವಭೌಮತೆಗೆ ಹಾನಿ ಮಾಡಿ ಅಂತಾರಾಷ್ಟ್ರೀಯ ನಿಯಮಗಳಿಗೆ ಕವಡೆ ಕಾಸಿನ ಬೆಲೆ ಕೊಡದೆ ಟ್ರಂಪ್ ಈ ಕಾರ್ಯಾಚರಣೆ ನಡೆಸಿದ್ದಾರೆ. ಅವರು ಮಾಡಿದ್ದು ರೌಡಿಸಂ ಅಂತಾನೆ ಹೇಳ್ಬೋದು. ಅದಕ್ಕವರು ಡ್ರಗ್ಸ್ ಟ್ರಾಫಿಕಿಂಗ್ ಎಂಬ ಗುರಾಣಿ ತಂದು ತೋರಿಸ್ತಾ ಇದ್ದಾರಷ್ಟೇ. ಈ ಹಿಂದೆ ಅಫ್ಘಾನಿಸ್ತಾನವನ್ನ ದೋಚುವ ಪ್ಲಾನ್ ಮಾಡಿದಾಗ್ಲೂ ಅಮೆರಿಕ ಬಿನ್ ಲಾಡೆನ್ ಅನ್ನ ತೋರಿಸಿತ್ತು. ಇರಾಕನ್ನ ಕೊಳ್ಳೆ ಹೊಡೆಯುವ ಮೊದಲು ಅಲ್ಲಿ ಅಪಾಯಕಾರಿ ಆಯುಧಗಳಿವೆ ಅಂತ ಕತೆ ಕಟ್ಟಿದ್ರು. ಮಧ್ಯಪ್ರಾಚ್ಯವನ್ನ ದೋಚಲು ಅವರು ಇಸ್ಲಾಮಿಕ್ ಭಯೋತ್ಪಾದನೆಯನ್ನ ತೋರಿಸಿದ್ರು. ಏನೋ ಒಂದು ಕಾರಣ ಕೊಡೋದು, ದಾಳಿ ಮಾಡೋದು, ಬಳಿಕ ಅಲ್ಲಿಂದ ದೋಚ್ಕೊಂಡು ಹೋಗೋದು. ಅಮೆರಿಕ ಅಂದ್ರೆ ಲೂಟಿಕೋರ. ಈಗ ವೆನಿಜುವೆಲಾ, ಇರಾನ್ ಮತ್ತು ಗ್ರೀನ್ಲ್ಯಾಂಡ್ ಅನ್ನ ದೋಚುವ ಪ್ಲಾನ್ ಮಾಡಿಕೊಂಡಿದ್ದಾರೆ. ಅದಕ್ಕೆ ಇಷ್ಟೆಲ್ಲ ರಾದ್ಧಾಂತಗಳಾಗ್ತಾ ಇರೋದು. ಅಮೆರಿಕದ ಸಾಮ್ರಾಜ್ಯಶಾಹಿ ನೀತಿಯ ಜೊತೆ ಟ್ರಂಪ್ ಹುಚ್ಚಾಟಗಳೇ ಇಂದು ವಿಶ್ವದ ನೆಮ್ಮದಿ ಹಾಳು ಮಾಡಿರೋದು. ಜಗತ್ತಿನ ಮೇಲೆ ಮತ್ತಷ್ಟು ಹಿಡಿತ ಸಾಧಿಸಲು ಟ್ರಂಪ್ ಬಿಡ್ತಾ ಇರುವ ಈ ತಪ್ಪು ಹೆಜ್ಜೆಗಳೇ ಮೂರನೇ ಮಹಾಯುದ್ಧದ ಕಾರ್ಮೋಡ ಆವರಿಸುವಂತೆ ಮಾಡಿವೆ. ಒಂದೆಡೆ ವೆನಿಜುವೆಲಾದ ಮೇಲೆ ದಾದಾಗಿರಿ ತೋರಿಸಿರುವ ಟ್ರಂಪ್ ಮತ್ತೊಂದೆಡೆ ಇರಾನ್ನಲ್ಲೂ ಮೂಗು ತೂರಿಸ್ತಾ ಇದ್ದಾರೆ. ಇರಾನಿನ ಆಂತರಿಕ ಸಂಘರ್ಷದ ಬೆಂಕಿಗೆ ಪೆಟ್ರೋಲ್ ಸುರಿಸ್ತಾ ಇದ್ದಾರೆ. ಖೊಮೇನಿ ಆಡಳಿತ ವಿರುದ್ಧವಾಗಿ ಇರಾನಿನ ಜನರನ್ನ ಪ್ರಚೋದಿಸ್ತಾ ಇರುವ ಟ್ರಂಪ್ ಇರಾನ್ ಮೇಲೆ ದಾಳಿ ನಡೆಸುವ ಬೆದರಿಕೆ ಕೂಡ ಹಾಕ್ತಾ ಇದ್ದಾರೆ. ಇರಾನ್ ಸಂಘರ್ಷದಲ್ಲಿ ಅಮೆರಿಕ ಪಿತೂರಿ ಇರೋದ್ರಿಂದ ಅಲ್ಲಿನ ಸರ್ಕಾರ ಪ್ರತಿಭಟನೆಯನ್ನ ಹತ್ತಿಕ್ಕುವ ಕೆಲಸವನ್ನ ಮಾಡ್ತಾ ಇದೆ. ಅದರಿಂದ ಅಪಾರ ಜೀವಹಾನಿಯೂ ಆಗ್ತಾ ಇದೆ. ಈ ಸಂಘರ್ಷ ಇನ್ನಷ್ಟು ಹೆಚ್ಚಾದ್ರೆ ಅಮೆರಿಕ ಇರಾನ್ ಮೇಲೆ ದಾಳಿ ನಡೆಸುವ ಸಾಧ್ಯತೆ ಇದೆ. ಇರಾನ್ ಕೂಡ ಅಮೆರಿಕ ಮತ್ತು ಇಸ್ರೇಲ್ ಮೇಲೆ ಪ್ರತಿ ದಾಳಿಗೂ ಸಜ್ಜಾದಂತಿದೆ. ಈ ಸೈನಿಕ ಸಮರ ನಡೆದು ಹೋದರೆ ಪರ್ಷಿಯಾ ಮತ್ತು ಮಧ್ಯಪ್ರಾಚ್ಯ ಮತ್ತೆ ರಕ್ತಸಿಕ್ತವಾಗೋದು ಗ್ಯಾರಂಟಿ. ಯುದ್ಧ ನಡೆದ್ರೆ ಎರಡು ಪಾಳಯಕ್ಕೆ ಇನ್ನಷ್ಟು ದೇಶಗಳು ಸೇರಿಕೊಳ್ಳುವ ಸಾಧ್ಯತೆ ಇದೆ. ಈಗಾಗಲೇ ರಷ್ಯಾ ಇರಾನ್ ಮೇಲೆ ದಾಳಿ ಮಾಡಿದ್ರೆ ಹುಷಾರಂತ ವಾರ್ನಿಂಗ್ ಬೇರೆ ಕೊಟ್ಟಿದೆ. ಚೀನಾ ಕೂಡ ಇರಾನ್ ಪರ ಆಗಿದೆ. ಅಲ್ಲದೆ ನ್ಯಾಟೋ ದೇಶಗಳು ಕೂಡ ಟ್ರಂಪ್ ನಡೆಯಿಂದ ಅಸಮಾಧಾನಗೊಂಡಿದೆ. ಭಾರತ ಅಮೆರಿಕ ಸಂಬಂಧದಲ್ಲೂ ಈಗ ಮುನಿಸಿದೆ. ಈಗ ಅಮೆರಿಕ ಜೊತೆ ಇಸ್ರೇಲ್ ಬಿಟ್ಟರೆ ಬೇರೆ ಯಾರೂ ಸಮಾಧಾನದಿಂದ ಇಲ್ಲ. ತಕ್ಷಣಕ್ಕೆ ಇರಾನ್ ಮೇಲೆ ಅಮೆರಿಕ ದಾಳಿ ನಡೆಸಿದ್ರೆ ಅದು ಮೂರನೇ ಮಹಾಯುದ್ಧಕ್ಕೆ ನಾಂದಿ ಹಾಡಲಿದೆ ಅಂತಾನೆ ವ್ಯಾಖ್ಯಾನಿಸಲಾಗ್ತಾ ಇದೆ. ಸದ್ಯ ನಡೀತಾ ಇರುವ ಬೆಳವಣಿಗೆಗಳನ್ನ ಅವಲೋಕಿಸುವಾಗ ವಿಶ್ವಯುದ್ಧದ ಕಾರ್ಮೋಡ ಆವರಿಸಿದ್ದು ಮುಂದೆ ಏನ್ ಬೇಕಾದ್ರೂ ನಡೀಬಹುದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.